ಕೆಲವ್ರಿಗೆಲ್ಲ ಅದ್ ಹೆಂಗೆ DL ಸಿಗುತ್ತೆ ಅನ್ನೋದೇ ಡೌಟ್ ನನಗೆ. ಗಾಡಿನೇ ಓಡ್ಸಕ್ ಬರಲ್ಲ, ಅದ್ ಹೆಂಗ್ DL ಸಿಕ್ಬಿಡುತ್ತೆ ಅವ್ರಿಗೆ? ಲೆಫ್ಟ್ ಅಲ್ಲಿ ಇರ್ತಾನೆ, ರೈಟ್ ಇಂಡಿಕೇಟರ್ ಹಾಕ್ತಾನೆ, ಅವ್ನು ರೈಟ್ ಸೈಡ್ ಹೋಗೋದಿರುತ್ತೆ, ರೈಟ್ ಇಂಡಿಕೇಟರ್ ಹಾಕಿರ್ತಾನೆ. ರೈಟ್ ಇಂಡಿಕೇಟರ್ ಹಾಕಿದ್ಮೇಲೆ ಮಿರರ್ ಅಲ್ಲಿ ನೋಡ್ಬೇಕು ತಾನೆ ಯಾರ್ ಹಿಂದೆ ಬರ್ತಾ ಇದಾರೆ ಅಂತ. ನೋಡೋದೇ ಇಲ್ಲ, ಸುಮ್ಮನೆ ನುಗ್ಸ್ತಾ ಇರೋದಾ. ಹಿಂದ್ಗಡೆ ಟೂ ವೀಲರ್ ಬರ್ತಾ ಇದೆಯಾ, ಫೋರ್ ವೀಲರ್ ಬರ್ತಾ ಇದೆಯಾ, ಲಾರಿ ಬರ್ತಾ ಇದೆಯಾ, ಟಿಪ್ಪರ್ ಬರ್ತಾ ಇದೆಯಾ, ಹೆಂಗ್ ಗೊತ್ತಾಗುತ್ತೆ ಅವ್ನಿಗೆ? ಅಪಚ್ಚೆ ಆಗೋಗಲ್ವಾ? RTOದವ್ರಿಗೆ ದಯವಿಟ್ಟು ಸರ್, ಅವ್ರು ಎರಡೆರಡು ಪರೀಕ್ಷೆ ಕೊಡಿ ಸರ್ ಅವ್ರಿಗೆ. ಎಲ್ಲೆಲ್ಲೂ ಅರ್ಹರಲ್ಲ ಅವರು. ಒಂದಷ್ಟು ಜನ ಗಾಡಿ ಓಡಿಸೋರ್ಗೆ ಅರ್ಹತೆನೇ ನೋಡಿ ಹೆಂಗಂದ್ರೆ ಬಾ ಅಂತ ಹೋಗ್ಬಿಡ್ತಾರೆ. ಯಾರೋ ಒಂದಷ್ಟು ಜನ ಹುಡುಗರು PUC ಓಡಿದ ಹುಡುಗರು ಅಂತ ಕಾಣುತ್ತೆ ಅವರೆಲ್ಲ. ಹೆಂಗೆ ಅಂದ್ರೆ ಯಾರೋ ಹುಡುಗಿನ ಹಿಂದೆ ಕೂರ್ಸ್ಕೊಂಡ್ಬಿಡ್ತಾರೆ, ಬೈಕ್ ಇಟ್ಕೊಂಡ್ಬಿಡ್ತಾರೆ, ಸ್ವಲ್ಪ ಹಮ್ಮಿಂಗ್ ಸೌಂಡ್ ಎಲ್ಲ ಬರುತ್ತಲ್ಲ, ಏನೇನೋ ಅದು ಇದೆಲ್ಲ ಇಂಜಿನ್ ಎಲ್ಲ ಗ್ಯಾರೇಜ್ ಎಲ್ಲ ಮಾಡಿಸ್ಬಿಡ್ತಾರೆ. ಮಮ್ ಮನ್ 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 ನಮನ್ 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 ಮನ್ ಅನ್ಕೊಂಡು ಹಿಂಗ್ ಓಡಿಸ್ಕೊಂಡು ಹೋಗ್ತಾರೆ ಗಾಡಿಯಲ್ಲಿ. ಅಲ್ಲ ಗುರು, ಪಕ್ಕದಲ್ಲಿ ಅವ್ನು ವಯಸ್ಸಾದವ್ನು ಬರ್ತಾ ಇರ್ತಾನೆ, ಹಾರ್ಟ್ ಪೇಷಂಟ್ ಇರ್ತಾನೆ, ಹೆಂಗ್ ಓಡಿಸ್ಬೇಕು ಗಾಡಿ? ಹೆಂಗಂದ್ರೆ ನುಗ್ಸು, ಏ ನಡಿ, ಏಯ್ ನಮ್ದೇ ರಾಜ್ಯ, ನಾತ DL ಇಲ್ವಾ, ನಂಗೆ ಕರೆಕ್ಟಾಗಿ ಗಾಡಿ ಓಡ್ಸಕ್ ಬರಲ್ವಾ, ನಮ್ ಹಿಂದೆ ಯಾರಿಗೂ ಒಳ್ಳೆ ಫಿಗರ್ ಕುಂತೋಳೆ, ಈ ತರ ಎಲ್ಲ ಓಡಿಸ್ತಾರೆ. ನಿಜ ದಯವಿಟ್ಟು ಅಂತವ್ರನ್ನೆಲ್ಲ DL ನ ರದ್ದು ಮಾಡ್ಬೇಕಾ ಅಂತ ನಾನು ಕೇಳ್ಕೊತೀನಿ. ಅಂತ ಸಡನ್ ಆಗಿ ನೀವೇ ಅಬ್ಸರ್ವ್ ಮಾಡ್ತಿರ್ತಾರೆ, ನಮ್ ಕಣ್ಣು ಕಾಣುತ್ತೋ ಗೊತ್ತಿಲ್ಲ, ಈ ಟೈಮಲ್ಲಿ ಹಿಂಗೆ ಹೋಗ್ತಾ ಇರ್ತಾನೆ, ಸೀದಾ ಹಿಂಗ್ ಬರ್ತಾನೆ ಮನುಷ್ಯ, ಹಿಂಗ್ ಬರ್ತಾನೆ, ಮಿರರ್ ನೋಡಲ್ಲ, ನುಗ್ಸ್ಬಿಡೋದು, ಇಲ್ಲಿ ಗಾಡಿ ಬರ್ತಾ ಇರ್ತದೇನಪ್ಪ. ಏ ಹುಷಾರ್ ಕಣ್ರಯ್ಯ, ನೀವು ಕಿಲಾಡಿಗಳು, ನೀವ್ ಹೆಂಗಂದ್ರೆ ಹೆಂಗ್ ಹೋಗ್ತೀರಾ, ನೀವು ಬಿದ್ರೆ ಎದ್ದೇಳ್ತೀರಾ, ವಯಸ್ಸಾದವನ್ ಬರ್ತಾ ಇರ್ತಾನೆ ಹಿಂದ್ಗಡೆ. ಅಕಸ್ಮಾತ್ ನೀವೇನಾದ್ರೂ ಆತರ ಏನಾದ್ರು ರೈಟ್ಗೆ ಸಡನ್ ಆಗಿ ಹೋಟೆಲ್ ಹಾಕೊಂಡ್ಬಿಟ್ಟಂದ್ರೆ ನಿಮ್ಮನೆಯವರ ಕಷ್ಟ ಪಡೋದು. ಕೇರ್ಲೆಸ್ ಆಗಿ ಗಾಡಿ ಓಡಿಸುವವರಿಗೆ ಇದು ಒಂದು ಎಕ್ಸಾಂಪಲ್ ಹೇಳಕ್ ಇಷ್ಟಪಡ್ತೀನಿ. ಏನೋ ಕಸ್ತೂರ್ಬಾ ರೋಡ್ ಹತ್ರ ನಾನು ಒಂದ್ಸಲ ಬರ್ಬೇಕಾದ್ರೆ ಸಿಗ್ನಲ್ ಹತ್ರ ನಾನು ಆ ಕಡೆ ನಿಂತಿದ್ದೆ. ಆಗ ಯಾರೋ ಒಬ್ಬ ಸಿಗ್ನಲ್ ಬಿಡ್ತಲ್ಲ ಅಂತ ಅಂದ್ಬಿಟ್ಟು ಸಡನ್ ಆಗಿ ಹೋಗ್ಬಿಟ್ಟ. ಮೋಸ್ಟ್ಲಿ ಅವ್ನು ಗಾಡಿ ಓಡ್ಸಕ್ ಬರ್ತಿತ್ತೋ ಸರಿಯಾಗಿ ಓಡ್ಸಕ್ ಬರ್ತಿಲ್ಲ ಗೊತ್ತಿಲ್ಲ ನನ್ಗೆ. ಲೆಫ್ಟ್ಗೆ ಹೋಗ್ಬೇಕು ರೈಟ್ಗೆ ಹೋಗ್ಬೇಕು ಗೊತ್ತಾಗದೆ ಹೆಂಗೋ ಮುಂದೆ ಓಡಿಸ್ಕೊಂಡ್ಬಿಟ್ಟಿದ್ದಾನೆ. ಅವ್ನ್ ಪಾಪ ಹಿಂದ್ಗಡೆ ಬರ್ತಾ ಇರೋ ಅವ್ನಿಗೆ ಸಡನ್ ಆಗಿ ಅವ್ನು ನುಗ್ಗಿದ್ದಾನೆ, ಅವ್ನು ರೈಟ್ ಹೋಗ್ತಿದ್ದಾನಲ್ಲ ಅಂತ ಅಂದ್ಬಿಟ್ಟು ಈ ಕಡೆ ನುಗ್ಗಿದ್ದಾನೆ, ಅವ್ನು ಲೆಫ್ಟ್ಗೆ ಬಂದ್ಬಿಟ್ಟಿದ್ದಾನೆ. ಇವನ್ ಏನ್ ಮಾಡ್ಬಿಟ್ಟಿದ್ದಾನೆ, ಸಡನ್ ಆಗಿ ಬ್ರೇಕ್ ಏನೋ ಮಿಸ್ ಆಯ್ತು ಅನ್ಸುತ್ತೆ ಆ ಟೈಮಲ್ಲಿ, ಕೆಳಗಡೆ ಬಿದ್ದಿದ್ದಾನೆ. ಅವನ್ ತಲೆ ಅಪ್ಪಚ್ಚಿ, ಪಾಪ ಅವ್ನ್ಗೇನ್ ಸಾಲ ಇತ್ತು, ಎಷ್ಟ್ ಜನಕ್ಕೆ ಅವನ ಹತ್ರ ಸಾಲ ಇಸ್ಕೊಂಡಿದ್ರು, ಅವ್ರ ಮನೆ ಮಕ್ಳು ಎಷ್ಟು ಕಷ್ಟ ಪಡ್ತಿದ್ರು, ಅವ್ರ ಹೆಂಡತಿ ಪ್ರೆಗ್ನೆಂಟಾ ಎಷ್ಟು ಕಷ್ಟ ಪಡ್ತಿರ್ತಾರ ಅವರೆಲ್ಲ. ಅಂತವ್ರಿಗೆಲ್ಲ ಯಾಕ್ರಯ್ಯ ಈ ತರ ಮಾಡ್ತೀರಾ? ನಿಮ್ ಗಾಡಿ ಓಡ್ಸಕ್ ಬರ ದಯವಿಟ್ಟು ಎಲ್ ಬೋರ್ಡ್ ಹಾಕೊಂಡು ಓಡ್ಸ್ರಯ್ಯ, ಯಾಕ್ರಯ್ಯ ಹಿಂಸೆ ಕೊಡ್ತೀರಾ ನೀವುಗಳೆಲ್ಲ? ನನಗೂ ಗಾಡಿ ಓಡ್ಸಕ್ ಬರುತ್ತೆ, ಏಯ್ ಇದೆಲ್ಲ ಬಿಡ್ರಯ್ಯ, ಈ ಗತ್ತು ಗಮ್ಮತ್ತು ಎಲ್ಲ ಯಾವ್ದು ಉಪಯೋಗ ಬರಲ್ಲ ಕಣಯ್ಯ. ಜೀವನ ಜೀವನ ಮೊದಲು, ಜೀವನ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಕರೆಕ್ಟಾಗಿ ಗಾಡಿ ಓಡಿಸಿ ಅಂತ ನಾನು ಕೇಳ್ಕೊತೀನಿ ಎಲ್ಲರಲ್ಲೂ. ಇನ್ ಕೆಲವರಿಗೆ ದಯವಿಟ್ಟು DL ನ ರದ್ದು ಮಾಡಿ ಅಂತ ನಾನು RTOದವ್ರಿಗೆ ನಾನು ಸ್ಪೆಸಿಫಿಕ್ ಆಗಿ ನಾನು ಹೇಳ್ತಾ ಇದೀನಿ. ಯಾಕೆ ಅಂತಂದ್ರೆ ಈ ತರ ಅನಾಹುತಗಳಾಗಬಾರ್ದು ಸರ್. ವಯಸ್ಸಾದವ್ರು ಬರ್ತಾ ಇರ್ತಾರೆ ಸರ್, ನಮ್ಮಪ್ಪನೂ ವಯಸ್ಸಾದವರೇ ಇರ್ತಾರೆ, ಅವರಪ್ಪನೂ ವಯಸ್ಸಾದವ್ರು ಇರ್ತಾರೆ. ಸಡನ್ ಬಮ್ ಅಂತ ಹೋಗ್ಬಿಟ್ರೆ ಹಾರ್ಟ್ ಪೇಷಂಟ್ಗಳು ಇರ್ತಾರೆ, ಅವ್ನು ಎದೆ ಹೊಡ್ಕೊಂಡು ಅಲ್ಲೇ ಬಿದೋಗಿರೋರು ಇದ್ದಾರೆ, ತುಂಬಾ ಜನ ಬಿದೋಗಿರೋರು ಇದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿರೋರು ಇದ್ದಾರೆ. ಅಯ್ಯೋ ಗಾಡಿ ನನ್ ಮೇಲೆ ಎಲ್ಲಿ ಬಂದ್ಬಿಡುತ್ತಪ್ಪ ಅಂತ. ಇನ್ನೊಬ್ರು ಚಮಕ್ ಯಾಕೆ ಕೊಡ್ತೀರಾ? ಚಮಕ್ ಕೊಡೋದ್ರಿಂದ ನಿಮ್ಗೇನು ಉಪಯೋಗ? ಏನೋ ಚಮಕ್ ಕೊಟ್ಬಿಟ್ರೆ ನಿಮ್ಗೆ ಏನಾದ್ರು ಅವಾರ್ಡ್ ಕೊಡ್ತಾರಾ? ಇಲ್ಲ ಅಂದ್ರೆ ನೀವು ಅವ್ರಿಗಿನ್ನ ಫಾಸ್ಟ್ ಆಗೋಗ್ಬಿಟ್ರೆ ಅವಾರ್ಡ್ ಕೊಡ್ತಾರಾ? ಹೋಗ್ರಿ, ನಿಮ್ಗೆ ಅವಶ್ಯಕತೆ ಇದೆ, ಸ್ಪೀಡಾಗಿ ಹೋಗ್ರಿ.
ಬಟ್ ನೋಡ್ಕೊಂಡು ಓಡಿಸಿ ಅಷ್ಟೇ ನಾನು ಹೇಳ್ತಾ ಇರೋದು. ಯಾರು ಕೆಲವು ಹುಡುಗರೆಲ್ಲ ಇರ್ತಾರೆ, ನಾನು ನೋಡಿದೀನಿ, ಈ ಥರ ಮೈನ್ ರೋಡಲ್ಲಿ ಬರ್ತಿರ್ತಾರೆ, ಇಯರ್ ಫೋನು ಅಥವಾ ಬ್ಲೂಟೂತ್ ಅಲ್ಲಿ ಹಾಕೊಂಡ್ಬಿಡ್ತಾರೆ. ಹಾ ಬೇಬಿ, ಹೇಳು ಬೇಬಿ, ಬರ್ತೀನಿ ಬೇಬಿ, ಈ ರೋಡಲ್ಲಿ ಇದ್ದೀನಿ ಬೇಬಿ, ಆ ರೋಡಲ್ಲಿ ಇದ್ದೀನಿ ಬೇಬಿ, ಬರ್ತಾ ಇದ್ದೀನಿ ಬೇಬಿ. ನಿಮ್ಮ ಬೇಬಿ ಎಲ್ಲೂ ಹೋಗಲ್ಲ ಸರ್. ನಿಮ್ಮ ಬೇಬಿ ಎಲ್ಲಿರ್ತಾಳೋ ಅಲ್ಲೇ ಇರ್ತಾಳೆ, ಸ್ಟಿಕ್ಕನಾಗಿ ಅಲ್ಲೇ ಇರ್ತಾಳೆ. ಆರಾಮಾಗಿ ನೀವು ಹೋಗಿ ಸರ್. ನೀವು ಕರೆಕ್ಟಾಗಿ ಹೋದ್ರೆ ತಾರೆ ಸರ್ ನಿಮ್ಮ ಬೇಬಿನ ಮೀಟ್ ಮಾಡೋಕ್ಕಾಗುತ್ತೆ. ನೀವೇನು ಇಲ್ಲೇ ಗೊಟಾಕ್ ಅನ್ಬಿಟ್ರೆ ನಿಮ್ಮ ಬೇಬಿನ ಮೀಟ್ ಮಾಡೋಕ್ಕಾಗತ್ತಾ? ಆಗಲ್ಲ ಸರ್. ದಯವಿಟ್ಟು ಇದೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ ಸರ್, ಯಾರು ತಪ್ಪಾಗಿ ತಿಳ್ಕೊಬೇಡ್ರಿ. ಜನರಲ್ ಒಪಿನಿಯನ್ನು ನನಗೆ ಏನು ಅನಿಸ್ತು ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಇದ್ರ ಮುಖಾಂತರ ಯಾವ ಒಂದು ಅಧಿಕಾರಿಗೆ ಆಗಲಿ ಅಥವಾ RTOದವ್ರಿಗೆ ಆಗಲಿ ನಾನು ಬೈತಾ ಇಲ್ಲ. ದಯವಿಟ್ಟು ಎಕ್ಸಾಮಿನ್ ಮಾಡಿ ಅವ್ರನ್ನ. DL ಕೊಡೋಕ್ಕಿಂತ ಮುಂಚೆ ಒಂದ್ ಎರಡು ಸಲ ನೋಡಿ ಸರ್. ಒಂದ್ ಟೆಸ್ಟ್ ಮಾಡ್ತೀರಾ, ಎಲ್ಲೆಲ್ದು ಒಂದು ಪರೀಕ್ಷೆ ಕೊಡ್ತೀರಾ, ಬರೆಸ್ತೀರಾ, ಓಕೆ. ಎರಡನೇ ಟೆಸ್ಟ್ ಬ್ರೇಕ್ ಹಾಕ್ಬೇಕು, ಎಲ್ಲಿ ಮಾಡ್ಬೇಕು ಸರ್. ಇನ್ನೊಂದಷ್ಟು ಜನ ಇದ್ದಾರೆ ಸರ್, ಬೇಜಾರು ಮಾಡ್ಕೊಂಬೇಡಿ ಸರ್, ದುಡ್ಡು ಕೊಟ್ಬಿಟ್ಟು ಏನೋ DL ಮಾಡಿಸ್ತಾರಂತೆ ಸರ್, ಬೇಜಾರಾಗುತ್ತೆ ನನಗೆ. ಅದು ಹೆಂಗ್ ಸರ್ DL ಕೊಡ್ತಾರೆ ಅವರು? ದುಡ್ಡು ಕೊಟ್ಟಿದ ತಕ್ಷಣ DL, ನಾ ಗಾಡಿ ಓಡ್ಸಕ್ ಬರ್ತೀರಿ, DL ಕೊಡ್ರಿ. ಏನ್ ಸರ್ ಅದಕ್ಕೆಲ್ಲ ಇನ್ಫ್ಲೂಯೆನ್ಸ್ ಮಾಡ್ತೀರಲ್ಲ ಸರ್? ಒಂದ್ ಚಿಕ್ಕ ಎಕ್ಸಾಮ್ ಪಾಸ್ ಮಾಡೋ ಹೋಗ್ತಾ ಇಲ್ವಾ ಅವ್ರಿಗೆ? 10th ಎಕ್ಸಾಮೇ ಬರೀತಾರಂತೆ, DL exam ಬರೆಯಕ್ಕೆ ಕಷ್ಟನಾಗ್ರು? ಯಾವ ಲೇನ್ ಇರಬೇಕು, ಲೇನ್ನ ಕರೆಕ್ಟಾಗಿ ಹೆಂಗ್ ಫಾಲೋ ಮಾಡಬೇಕು, ಮಿರರ್ ನೋಡ್ಬೇಕಾ, ಹಾರನ್ ಮಾಡ್ಬೇಕಾ, ಎಲ್ಲಿ ಇಂಡಿಕೇಟರ್ ಹಾಕ್ಬೇಕು, ಇದನ್ನೆಲ್ಲ ಫಸ್ಟ್ ಬೇಸಿಕ್ ಆಗಿ ಕರೆಕ್ಟಾಗಿ ದಯವಿಟ್ಟು ಕಲ್ಸ್ಕೊಡಿ ಸರ್. ಟೈಮ್ ಆದ್ರೂ ಪರವಾಗಿಲ್ಲ ಸರ್, ನಿಧಾನಕ್ಕೆ DL ಕೊಡಿ ಸರ್ ಅವ್ರಿಗೆಲ್ಲ. ಇಷ್ಟೇ ಸರ್ ನನ್ನ ವಿಡಿಯೋ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಯಾರು ಬೇಜಾರು ಮಾಡ್ಕೊಂಬೇಡಿ. ಈ ವಿಡಿಯೋ ಮುಖಾಂತರ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.